ಒಂದು ಗುಂಪಾಗಿ ನಾವು ಇವತ್ತು ಶಾಲೆಗೆ ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ನಾವೆಲ್ಲರೂ ಭಾರತೀಯರು, ಭಾರತವನ್ನು ಭಾರತವನ್ನಾಗಿ ಪ್ರೀತಿ ಮಾಡೋಣ, ನಾವೆಲ್ಲರೂ ಒಂದಾಗಿ ಕೂಡಿ ಬಾಳೋಣ. ಜಾತಿ ಮತ ಭೇದಗಳನ್ನೆಲ್ಲ ಬದಿಗೊತ್ತಿ, ಧರ್ಮಗಳನ್ನೆಲ್ಲ ಬದಿಗೊತ್ತಿ, ನಾವೆಲ್ಲ ಅಣ್ಣ ತಮ್ಮಂದ್ರಂಗೆ ಅಕ್ಕ ತಂಗಿಯಂತೆ ಬದುಕಿ ನಮ್ಮ ದೇಶಕ್ಕೆ, ನಮ್ಮ ಗ್ರಾಮಕ್ಕೆ, ನಮ್ಮ ಹಳ್ಳಿಗೆ, ನಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತಂದು ಒಳ್ಳೆಯ ಸತ್ಪ್ರಜೆಗಳಾಗಿ ಬದುಕಬೇಕೆನ್ನುವ ನಿಟ್ಟಿನಲ್ಲಿ ಈ ನಮ್ಮ ಅರಿವು ಜಾಗೃತಿ ಸಮಿತಿ ಏನಿದೆ, ಇದು ಎಲ್ಲ ಶಾಲೆಗಳಲ್ಲೂ ಹೋಗಿ ಈ ಅಸ್ಪೃಶ್ಯತೆ ಮುಕ್ತ ಅಂದರೆ ಈ ಜಾತಿ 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 ಅಂತ ಒಂದು ಜಾತಿಯನ್ನು ದೂರ ಇಕ್ತಿರಲ್ಲ, ಇಲ್ಲ, ನಾವೆಲ್ಲ ಒಂದೇ ಜಾತಿ, ಮಾನವ ಜಾತಿ. ಬುದ್ಧ, ಬಸವ, ಅಂಬೇಡ್ಕರ್ ಮುಂತಾದವರು ನಮಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದು ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿಗಳೆಲ್ಲರೂ ಒಂದಾಗಿ ಕೂಡಿ ಬಾಳೋಣ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ.
ನಾನು ಬದಲಾವಣೆ ಆಗಿದ್ದು ಹೈಸ್ಕೂಲಲ್ಲೇ. ಯಾಕೆಂತಂದರೆ ಈ ಸಮಾಜದಲ್ಲಿ ಸಮಾನತೆನ ತರಬೇಕು ಅಂತೇಳಿ ಒಂದು ಕೆಲವೊಂದು ವಿಷಯಗಳು, ಘಟನೆಗಳು ನಡೆದಂಥ ಸಮಯದಲ್ಲಿ ನಾನು ಬದಲಾವಣೆ ಆದಂಥವನು. ಆದರೆ ಈ ಒಂದು ನಿಮ್ಮ ವಯಸ್ಸಿದೆಯಲ್ಲ, ಈ ಸಮಯದಲ್ಲಿ ನೀವು ಭಾಳ ಈ ದೇಶದ ಬಗ್ಗೆ ಮತ್ತು ಈ ಸಮಾನತೆ ಬಗ್ಗೆ ಹೆಚ್ಚು ಅರಿವು ಮೂಡಿಸ್ಕೋಬೇಕಾಗ್ತದೆ. ಈಗ ಬಸವಣ್ಣ ಇರ್ಬೋದು, ಕುವೆಂಪು ಇರ್ಬೋದು, ಮತ್ತು ನಮ್ಮ ಅಂಬೇಡ್ಕರ್ ಇರ್ಬೋದು, ಗಾಂಧಿ ಇರ್ಬೋದು, ಇವರೆಲ್ಲರ ಒಂದು ಆಶಯಗಳನ್ನ ತಾವೆಲ್ಲರೂ ಓದುವ ಮೂಲಕ ಮತ್ತು ಅವರ ಆಶಯಗಳನ್ನ ನಿಮ್ಮಲ್ಲಿ ಅಳವಡಿಸ್ಕೊಳ್ಳುವ ಮೂಲಕ ಈ ಸಮಾಜನ, ಸಮ ಸಮಾಜನ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಗಮನ ಕೊಡಬೇಕು. ಮತ್ತು ಒಳ್ಳೆಯ ಪ್ರಜೆಗಳಾಗಿ ಈ ಸಮಾಜಕ್ಕೆ ಮತ್ತು ಈ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆಗಳಾಗಿ ನೀವು ನಿರ್ಮಾಣ ಆಗಬೇಕು ಅನ್ನೋದು ನಮ್ಮ ಆಸೆ. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಏನು ಇವತ್ತು ಇಲ್ಲಿ ನಾವು ಅಸ್ಪೃಶ್ಯತೆ ಮುಕ್ತ ಸಮಾಜನ ನಿರ್ಮಾಣ ಮಾಡಬೇಕು ಅಂತೇಳಿ Arivu Bharath ತಂಡ ಕಟ್ಕೊಂಡು ನಾವು ಇಲ್ಲಿ ಹೊರಟಿದ್ದೀವಿ. ಆ ಒಂದು ಇದಕ್ಕೆ ನೀವು ಸಹ ಕೈ ಜೋಡಿಸ್ಬೇಕು, ಮಕ್ಕಳಾಗಿ ನೀವು ಸಹ ಕೈ ಜೋಡಿಸ್ಬೇಕು.